ಯಾದಗಿರಿ: ಶಾಲಾ ವಿದ್ಯಾರ್ಥಿಗಳನ್ನು ಕರೆದೊಯ್ಯುತ್ತಿದ್ದ ಆಟೋ ಪಲ್ಟಿ, ಹಲವು ವಿದ್ಯಾರ್ಥಿಗಳಿಗೆ ಗಾಯ. ಖಾಸಗಿ ಶಾಲಾ ವಿದ್ಯಾರ್ಥಿಗಳನ್ನು ಕರೆದೊಯ್ಯುತ್ತಿದ್ದ ಆಟೋ ಪಲ್ಟಿಯಾಗಿರುವ ಘಟನೆ ಶಹಾಪುರ ನಗರದ ರಾಜ್ಯ ಹೆದ್ದಾರಿಯ ಬಳಿ ನಡೆದಿದೆ. ಚಾಲಕನ ನಿರ್ಲಕ್ಷ್ಯದಿಂದ ಹೆದ್ದಾರಿ ಪಕ್ಕದ ಹಳ್ಳಕ್ಕೆ ಆಟೋ ಬಿದ್ದಿದೆ. ಇದರಿಂದ ಶಾಲೆಗೆ ಹೋಗುತ್ತಿದ್ದ ವಿದ್ಯಾರ್ಥಿಗಳಿಗೆ ಗಾಯಗಳಾಗಿವೆ. ಶಹಾಪುರ ನಗರದ ಖಾಸಗಿ ಶಾಲೆಯಾದ ಡಿಡಿಯು ವಿದ್ಯಾಸಂಸ್ಥೆಗೆ ಸೇರಿದ ವಿದ್ಯಾರ್ಥಿಗಳು ಅಪಘಾತಕ್ಕೀಡಾಗಿದ್ದಾರೆ. ಇತ್ತೀಚೆಗೆ ರಾಯಚೂರ ಜಿಲ್ಲೆಯಲ್ಲಿ ನಡೆದ ಶಾಲಾ ಬಸ್ ಅಪಘಾತದ ಘಟನೆ ಮಾಸುವ ಮುನ್ನವೇ ಶಹಾಪುರದಲ್ಲಿಯೂ ಅಂತಹದ್ದೇ ಅಪಘಾತವೊಂದು ಸಂಭವಿಸಿದೆ. ಅಪಘಾತದಲ್ಲಿ ಓರ್ವ ಬಾಲಕನಿಗೆ ಕೈಗೆ ಪೆಟ್ಟಾಗಿದೆ ಹಾಗೂ ಮೂರು ಜನರಿಗೆ ಗಾಯಗಳಾಗಿವೆ. ಇನ್ನುಳಿದ ವಿದ್ಯಾರ್ಥಿಗಳು ಅಪಾಯದಿಂದ ಪಾರಾಗಿದ್ದಾರೆ. ಗಾಯಾಳುಗಳನ್ನು ಶಹಾಪುರ ನಗರ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಮಕ್ಕಳನ್ನು ಬೇಕಾಬಿಟ್ಟಿ ವಾಹನಗಳಲ್ಲಿ ಶಾಲೆಗೆ ಕಳುಹಿಸುವ ಮುನ್ನ ಎಚ್ಚರ. ಆಟೋದಲ್ಲಿ 20ಕ್ಕೂ ಅಧಿಕ ಮಕ್ಕಳನ್ನು ಕರೆದೊಯ್ಯುವಾಗ ಘಟನೆ ನಡೆದಿದೆ ಎನ್ನುವುದು ಸ್ಥಳೀಯರ ವಾದ. ಮಕ್ಕಳ ಹಿತದೃಷ್ಟಿಯಿಂದ ವಾಹನಗಳ ಸುರಕ್ಷತೆ ಬಗ್ಗೆ ಗಮನ ವಹಿಸಬೇಕಿದೆ. ಸಾರಿಗೆ ಇಲಾಖೆ ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕಿದೆ.
ಅವ ಬರ ಕಟ್ ಹೊಡೆದ್ರದಾಗ ಬಿದ್ದದ. ಏಟು ಸ್ಪೀಡ್ ಇದ್ರಬೇಕು ಇವ.
ಒಯ್ದು ಕಳಿಸೋದಣ್ಣ.
ಬರ್ರಿ, ಬರ್ರಿ, ಬರ್ರಿ.
ಇಲ್ಲ, ಇಲ್ಲ, ಇರ್ಲಿ ಬಿಡು ಪಾಪ, ಅವ್ರು ಕರ್ಕೊಂಡು ಹೋಗ್ರಿ ಪಾಪ ಮನೆಗೆ, ಸಾಕು. ಸ್ವಲ್ಪ ಇವತ್ತು ಧೈರ್ಯ ಹೋದಂಗೆ ಆಗಿರ್ತಾವ ಹುಡುಗರಿಗೆ ಜರ. ಆಟೋದವನಿಗೆ ಸಾವ್ಕಾಸ್ ಒಯ್ ಅಂತ ಹೇಳ್ರಿ. ನೆಕ್ಸ್ಟ್ ಟೈಮ್ ಈ ಥರ ಹೊಡಿಬೇಡ್ರಿ ಅಂತ ಹೇಳ್ರಿ ಜರ. ಹುಡುಗರು ಕರ್ಕೊಂಡು ಹೊಂಟಿರ್ತಲ್ಲ, ಭಾಳ ಸ್ಲೋ ಹೋಗ್ಬೇಕು. ಏನಾಗಿಲ್ಲ. ಸರಿ.
ಈಗ ಒಂದು ಹುಡುಗರು ದವಾಖಾನೆ ಕಳ್ಸ ನೋಡ್ರಿ ಇಬ್ಬರಿಗೆ.
ಸಾವ್ಕಾಸ. ಸಾವ್ಕಾಸ ಹೋಗ್ಲಿ. ಹಾಂ. ಸಾವ್ಕಾಸ ಕರ್ಕೊಂಡು.
ಸರ್, ನಿಮ್ಮ ಸ್ಟಾಫ್ ಯಾರನ್ನಿದ್ರು ಒಬ್ರು ಅವ್ರ ಪೇರೆಂಟ್ಸಿಗೆ ಫೋನ್ ಮಾಡ್ರಿ ಇಲ್ಲಿಂದ. ಮಾಡಿ ಸರ್, ಮಾಡ್ರಿ. ಯಾಕೆ ನೀವು ಮಾಡೋದಕ್ಕೆ ಈಗ ಒರಿಜಿನಲ್ ಹೇಳಕ್ ಬೇರೆ ಆತ್ರಿ, ನೀವು ಮಾಡಿ ಹೇಳ್ರಿ. ಮತ್ತೆ ನೀವು ಸ್ಕೂಲಿಗೆ ಕರ್ಕೊಂಡು ಹೋಗ್ಬೇಡ್ರಿ, ಹುಡುಗರು ಎದೆ ಹೊಡೆದವ್ರು ಸರ್. ಹಂಗೆ ಎಲ್ಲ ಸರಿ.